ಶಿರಾ ತಾಲೂಕಿನ ಹಾರೋಗೆರೆ ಗೊಲ್ಲರಹಟ್ಟಿಯಲ್ಲಿ ಮಂಗಳವಾರ ಶ್ರೀ ಯಡ್ಡಪ್ಪ ಸ್ವಾಮಿ ಕಾರ್ತಿಕ ದೀಪೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಯಡ್ಡಪ್ಪ ಸ್ವಾಮಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ನೂತನ ಅಧ್ಯಕ್ಷ ಹಾರೋಗೆರೆ ಮಹೇಶ್ ರವರಿಗೆ ಭವ್ಯ ಸ್ವಾಗತವನ್ನ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಸಹಸ್ರಾರು ಭಕ್ತರು ಶ್ರೀ ಯಡ್ಡಪ್ಪ ಸ್ವಾಮಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಾದವನ್ನ ಪಡೆದರು. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕೃಷ್ಣಪ್ಪ, ಮುಖಂಡರಾದ ಯಲಪನಹಳ್ಳಿ ಶ್ರೀನಿವಾಸ್, ಗಂಗಾಧರ್, ಪೂಜಾರ್ ಮಾರಣ್ಣ, ಜಯರಾಮ್, ರಾಜಣ್ಣ, ಈರಣ್ಣಗೌಡ, ಯಲಪನಹಳ್ಳಿ ವಸಂತ್, ಚಂಗಾವರ ರಾಮಕೃಷ್ಣ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಈ ದಿನ ನನ್ನ ಹಾರೋಗೆರೆ ಗೊಲ್ಲರಹಟ್ಟಿಯಲ್ಲಿ ಇವತ್ತೊಂದು ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಇವತ್ತು ಸುತ್ತಮುತ್ತಲ ಇವತ್ತೇನು ಇವತ್ತು ಆಂಧ್ರದ ಗಡಿ ಇರ್ಬೋದು ಮತ್ತು ನಮ್ಮ ಸುತ್ತಮುತ್ತಲು ಅಕ್ಕಪಕ್ಕದ ಹಳ್ಳಿಗಳಿಂದ ಇವತ್ತು ನಮ್ಮ ನೆಂಟರು, ಅಣ್ಣ ತಮ್ಮಂದಿರು ಮತ್ತು ಸ್ನೇಹಿತರು ಮತ್ತು ಅದೆಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಊರಿನ ನಮ್ಮ ಎಲ್ಲ ಸ್ನೇಹಿತರು, ಎಲ್ಲ ಬಂಧುಗಳು ಇವತ್ತು ಈ ಒಂದು ದೀಪೋತ್ಸವಕ್ಕೆ ಆಗಮಿಸಿದ್ದಾರೆ.
ಸ್ವಲ್ಪ
ಇವತ್ತು ಈ ಒಂದು ಯಡ್ಡಪ್ಪ ಸ್ವಾಮಿ ಎಲ್ಲ ಸರ್ವರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ. ಮುಂದ್ಬರ್ತಕ್ಕಂತಹ ದಿನಗಳಲ್ಲಿ ಎಲ್ಲ ಇವತ್ತು ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಇರ್ಬೋದು, ಅವರ ಒಂದು ಒಳ್ಳೆಯ ಭವಿಷ್ಯವನ್ನು ಕಲ್ಪಿಸ್ಕೊಡ್ಲಿ ಆ ಸ್ವಾಮಿ. ಮತ್ತು ಅದಲ್ಲದೆ ನಮ್ಮ ಒಂದು ಈ ಒಂದು ನಾಡಿಗೆ ಒಂದು ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಆ ಒಂದು ಪರಮಾತ್ಮನಲ್ಲಿ ನಾವೆಲ್ಲರೂ ಸಹ ಕೇಳ್ಕೊಳ್ತಾ, ಎಲ್ಲರ ಬದುಕಲ್ಲೂ ಸಹ ಪರಮಾತ್ಮ ಒಳ್ಳೆಯದನ್ನು ಮಾಡಲಿ. ಇವತ್ತು ನಾನು ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾದ ಮೇಲೆ ಬಹುಶಃ ನಾನೊಬ್ಬ ಮಹೇಶ್ ಹಾರೋಗೆರೆ ಇವತ್ತು ಎಲ್ಲೋದ್ರೂ ಸಹ ಇವತ್ತು ಬಹುಶಃ ಎಲ್ಲೋದ್ರೂ ಹಾರೋಗೆರೆ ಅಂತಕ್ಕಂಥದ್ದು ಒಂದು ಇವತ್ತು ನಿಜವಾಗಿ ಇವತ್ತು ಈ ಊರಿಗೆ ಒಂದು ಬೆಳಗ್ತಾ ಇದೆ ಮತ್ತು ಅದಕ್ಕೆ ಆ ಒಂದು ಊರಿಗೆ ಒಂದು ಗೌರವವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಏನು ಇಲ್ಲಿ ತನಕ ಇವತ್ತು ಎಲ್ರಿಗೂ ಸಹ ಇವತ್ತು ಎಲ್ಲೇ ಹೋದ್ರು ಸಹ ಹಾರೋಗೆರೆ ಅಂತಂದ್ರೆ ಇವತ್ತು ಮಹೇಶ್ ಅಂತಕ್ಕಂಥ ಒಂದು ಹೆಸರು ಬರೋ ನಿಟ್ಟಲ್ಲಿ ಇವತ್ತು ನಿಮ್ಮೆಲ್ರಿಗೂ ಒಂದು ಗೌರವ ತರುವಂತ ಕೆಲಸವನ್ನ ಇವತ್ತು ಆ ಭಗವಂತ ಮತ್ತು ನಮ್ಮ ಪೂಜಾರಪ್ಪನವರು ಮತ್ತು ನಮ್ಮ ಗೌಡರಾದ ಗೌಡರು ಮತ್ತು ಇನ್ನೂ ಅನೇಕ ಜನ ನನ್ನ ಸ್ನೇಹಿತರು, ತಂದೆ ತಾಯಿಗಳು, ಎಲ್ಲ ಒಂದು ಬಂಧು ಬಳಗ ಮತ್ತು ಸ್ನೇಹಿತರ ಒಂದು ಆರೈಕೆ ಆಶೀರ್ವಾದದಿಂದ ಇವತ್ತು ಬಹುಶಃ ಒಂದು ರಾಜ್ಯ ಮಟ್ಟದಲ್ಲಿ ಇವತ್ತೊಂದು ನನಗೊಂದು ಅವಕಾಶ, ಒಂದು ಸರ್ಕಾರದ ಮಟ್ಟದಲ್ಲಿ ಇವತ್ತು ಕಾಡುಗೊಲ್ಲರ ಅಭಿವೃದ್ಧಿ ನಿಗಮದ ಒಂದು ಅವಕಾಶ ಸಿಕ್ಕಿದೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಇವತ್ತು ನನ್ನ ಒಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳನ್ನ ನಾನು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ ಈ ದೇವಸ್ಥಾನದ ಸನ್ನಿಧಿಯಲ್ಲಿ.
ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಒಂದು ಕಾಡುಗೊಲ್ಲರು, ಇವತ್ತು ಕಾಡುಗೊಲ್ಲ ಅಂತ ಹೇಳಿ ಇವತ್ತು ನಮ್ಮನ್ನ ಜಾತಿ ಪಟ್ಟಿಗೆ ಸೇರಿಸ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ಬಹುಶಃ ಇಲ್ಲ ಅನೇಕ ಜನ ಯುವಕರಿಗೆ ಗೊತ್ತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಜಯಚಂದ್ರ ಸಾಹೇಬರು ಇವತ್ತು ಕಾನೂನು ಮಂತ್ರಿಯಾಗಿ ಮತ್ತು ಆಂಜನೇಯ ಇವತ್ತು ಅವ್ರನ್ನೂ ಸಹ ಅವರು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾಗಿದ್ದರು. ಇವತ್ತು ಬಹುಶಃ ಇದು ಸರ್ಕಾರದ, ಇವತ್ತು ನಾನೇನು ಮಾತಾಡ್ತಿದ್ದೀನಿ ಅದು ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಒಂದು ನಿದರ್ಶನ. 2017-18ರಲ್ಲಿ ನಮ್ಮನ್ನ ಜಾತಿ ಪಟ್ಟಿಗೆ ಸೇರಿಸ್ತಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಜಾತಿ ಪಟ್ಟಿಯಲ್ಲಿ 86X and 86Y, ಕಾಡುಗೊಲ್ಲ ಮತ್ತು ಹಟ್ಟಿಗೊಲ್ಲ ಅಂತ ಸೇರಿಸ್ತಾರೆ. ಇವತ್ತು ನಿಜವಾಗಿ ಈ ಒಂದು ಸನ್ನಿಧಿ ಹೇಳ್ತೀನಿ, ಇವತ್ತು ಬಹುಶಃ ನಮ್ಮ ಒಂದು ಸಮುದಾಯದ ಒಂದು ಶಾಸಕರೇ ಇದ್ದಿದ್ರು ಸಹ ಆ ಮಟ್ಟದ ಕೆಲಸ ಕಾರ್ಯಕ್ಕೆ ಅವ್ರು ಯಾರು ಮುಂದಾಗ್ತಿರಲ್ಲ. ಇವತ್ತು ಜಾತಿ ಇಲ್ಲದೆ ಇರೋದನ್ನ ಇವತ್ತು ಜಾತಿ ಹುಟ್ಟಾಕಿ ಇವತ್ತು ಆ ಒಂದು ಜಾತಿಗೆ ಒಂದು ನಿಗಮವನ್ನು ಸ್ಥಾಪನೆ ಮಾಡಿ, ಅದರಲ್ಲೂ ಸಹ ನಿಗಮವನ್ನು ಸ್ಥಾಪನೆ ಮಾಡಿ ನನ್ನನ್ನು ಸಹ ಇವತ್ತು ಇದೇ ಗ್ರಾಮದ ಇವತ್ತು ನಿಮ್ಮ ಒಬ್ಬ ಮನೆಯ ಮಗನ್ನ ಇವತ್ತು ನನ್ನ ಒಂದು ಅವಕಾಶ ಕೊಟ್ಟಿದ್ದಾರೆ. ನಿಜವಾಗಿಯೂ ನಾನು ಅವರಿಗೆ, ನಾವು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬ್ರು ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಮತ್ತು ರಾಜಣ್ಣ ಅವರು ಇರ್ಬೋದು, ಇನ್ನು ಅನೇಕ ಜನ ಇವರೆಲ್ಲರ ಒಂದು ಹಿರಿಯರ ಆಶೀರ್ವಾದ. ನಿಜವಾಗಿ ಇವತ್ತು ನಮ್ಮ ತಾಲೂಕಿನ ಶಾಸಕರನ್ನ ನಾವು ಎಷ್ಟು ಸ್ಮರಿಸ್ಕೊಂಡ್ರು ಸಾಲದು. ಯಾಕಪ್ಪ ಅಂತಂದ್ರೆ ನಮ್ಮಂತ ಒಂದು ಯುವಕನಿಗೆ ಇವತ್ತಿಂದ ಒಂದು ರಾಜ್ಯ ಮಟ್ಟದಲ್ಲಿ ಅನೇಕ ಜನ ಸ್ಪರ್ಧಿಗಳಿದ್ರು. ಇವತ್ತು ಬಹುಶಃ ಇವತ್ತು ಎದುರಿಗೆ ನಾನು ಇವತ್ತು ಒಂದು ಅವಕಾಶ ಪಡೆದು ಬಂದಿದ್ದೀನಿ. ಯಾಕೆ ಏನಪ್ಪ ಅಂತಂದ್ರೆ, ಇವತ್ತು ಈ ಒಂದು ಭೂಮಿಯ ಒಂದು ಗುಣನ ಏನೋ ಮಣ್ಣಿನ ಒಂದು ಗುಣನ ನಮ್ಮಲ್ಲಿ ಒಂದು ಈ ಮಣ್ಣಿನಲ್ಲಿ ಒಂದು ಶಕ್ತಿ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಅಂದ್ರೆ ಒಂದು ಗಡಿ ಭಾಗದಿಂದ ಹೋಗಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಒಂದು ಅಧಿಕಾರ ಮಾಡ್ತಕ್ಕಂಥದ್ದು ಅಂತಂದ್ರೆ ನಮ್ಮ ಯಾರೋ ಪೂರ್ವಿಕರು ಮಾಡಿರ್ತಕ್ಕಂಥ ಒಂದು ದಾನ ಧರ್ಮ, ಒಂದು ಪುಣ್ಯ ಬಹುಶಃ ಇವತ್ತು ನಮ್ಮೆಲ್ಲರನ್ನೂ ಕಾಯ್ತಾ ಇದೆ. ಇವತ್ತು ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಇವತ್ತು ನಿಮ್ಮೆಲ್ಲರಿಗೂ ಸಿಕ್ಕಿರ್ತಕ್ಕಂಥ ಅವಕಾಶ, ಇದನ್ನ ಯಾರು ನಾವು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಸರ್ಕಾರದ ಮಟ್ಟದಿಂದ ಇವತ್ತೇನು ನಾವು ಅರ್ಜಿ ಕರಿತೀವಿ, ಅರ್ಜಿಗಳನ್ನ ಹಾಕ್ಬೇಕಾಗ್ತದೆ. ಮತ್ತು ನಿಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡೋದಕ್ಕೋಸ್ಕರ ಅಷ್ಟೇ, ಒಂದು ಉನ್ನತ ಶಿಕ್ಷಣ ಮಾಡೋದಕ್ಕೂ ಸಹ ನಮ್ಮ ಕಾಡುಗೊಲ್ಲ ಒಂದು ನಿಗಮದಿಂದ ಅವಕಾಶ ಇದೆ. ಇದಲ್ದಲೆ ಇವತ್ತು ಇನ್ನೂ ಹೊಸ ಹೊಸ ಯೋಜನೆಗಳನ್ನ ತಂದು ಸರ್ಕಾರದ ಮಟ್ಟದಲ್ಲಿ ಕೂತು ಒಂದು ನಮ್ಮ ಸಮಾಜ ಇವತ್ತು ಎಷ್ಟು ಅತ್ಯಂತ ಏನು ಹಿಂದುಳಿದಿದೆ, ಇವತ್ತು ಈ ಒಂದು ಸಮಾಜದ ಒಂದು ಶ್ರೇಯೋಭಿವೃದ್ಧಿಗೆ ಸರ್ಕಾರದ ಜೊತೆಯಲ್ಲಿ ನಾನು ಒಂದು ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ನಮ್ಮ ಒಂದು ಶಾಸಕರಾಗಿರ್ತಕ್ಕಂಥ TB Jayachandra ಅವರಾಗಿರ್ಬೋದು, ಇವರೆಲ್ಲರ ಒಂದು ಒಂದು ವಿಶ್ವಾಸದಿಂದ ಇನ್ನೂ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಸಮಾಜವನ್ನ ಇನ್ನೂ ಸಾಧ್ಯವಾದಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ನಾನು ಸಹ ನಿಮ್ಮೆಲ್ಲರ ಜೊತೆಯಲ್ಲಿ, ನೀವೆಲ್ಲರ ಜೊತೆಗೂಡಿ ನಾವೆಲ್ಲ ಕೆಲಸ ಮಾಡೋಣ.
ಇವ್ರಿಗೆ ಸಹಕಾರ ಮಾಡ್ಬೇಕಲ್ಲಿ.
ಎಷ್ಟು ಹೇಳಿ ಬಹುಶಃ ಈ ಒಂದು ಕಾರ್ತಿಕೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರಿಗೂ ಎಲ್ರಿಗೂ ಸಹ ಅನೇಕ ಕಡೆ ಆಗಮಿಸಿದ್ರಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಏನೇ ಕಷ್ಟ ಬಂದ್ರು ನಾ ಸಹಕಾರ ಮಾಡ್ತೀನಿ. ಇರು ಇರು ಇರು.
ಇರಿ, ಇರಿ. ಒಂದ್ ಮಾತು ಹೇಳ್ತೀನಿ, ದೇವಸ್ಥಾನದ ಹತ್ರ ನಿಂತ್ಕೊಂಡು ಏನಾದ್ರು ಅದನ್ನ ಮಾತಾಡಬಾರ್ದು. ಎಲ್ಲಾ ಕಷ್ಟಕ್ಕೂ ಆಗಲ್ಲ. ನನ್ನ ಕೈಲಿ ಸರ್ಕಾರದಿಂದ ಏನ್ ಸಾಧ್ಯನೋ ನನ್ನ ಶಕ್ತಿ ಇತಿಮಿತಿ ಅದನ್ನ ನಾನು ಮಾಡ್ತೇನೆ. ಮತ್ತು ನಿಮ್ಮೆಲ್ಲರ ಒಂದು ಈಗ ನೋಡಿ, ಒಂದು ಜವಾಬ್ದಾರಿಕೆ ಸಿಕ್ಕಿದೆ. ಈಗ ಜವಾಬ್ದಾರಿ ನನ್ನ ಒಬ್ಬನ ಮೇಲಲ್ಲ, ನಿಮ್ಮೆಲ್ಲರ ಮೇಲೂ ಜವಾಬ್ದಾರಿ ಇದೆ. ಎಲ್ಲ ನಾವು ಹೊರಗಡೆ ಹೋದಂತ ಸಂದರ್ಭದಲ್ಲಿ ನೀವು ಆರೋಗ್ಯ ಅಂದ ತಕ್ಷಣ ಓ, ಮಹೇಶ್ ಅವರು ಅಂತಕ್ಕಂಥ ಒಂದು ಬರ್ತಾರೆ. ಅದು ಗುರುತಿಸುವಂತ ಒಂದು ಕೆಲಸ ನಿಮ್ಗೆ ಶಕ್ತಿ ಸಿಕ್ಕಿದೆ. ಆದ್ರೆ ಇದು ಕೊಟ್ಟಿರ್ತಕ್ಕಂಥವ್ರು ಇವತ್ತು ಕೊಟ್ಟಿದ್ದಾರೆ. ಅದೆಲ್ಲವೂ ಉಳಿಬೇಕಾದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನನಗೆ ಯಾರ್ಯಾರು ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಅದನ್ನ ನನ್ನೊಬ್ಬನಿಗೆ ಆಶೀರ್ವಾದ ಮಾಡಿರ್ತಕ್ಕಂಥಲ್ಲ, ಈ ಊರಿನ ಒಬ್ಬ ಮಗನಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಈ ಊರಿನವ್ರ ಮೇಲೂ ಸಹ ಅಷ್ಟೇ ಸಹ ಈ ಒಂದು ಸನ್ನಿಧಿಯಲ್ಲಿ ನಾನು ಹೇಳ್ತೀನಿ, ಬಹಳ ಜವಾಬ್ದಾರಿಕೆಯಿಂದ ನಾವೆಲ್ಲ ನಡಿಬೇಕಾಗ್ತದೆ. ಮತ್ತು ನೀವೆಲ್ಲರೂ ಸಹ ಏನೇ ಒಂದು ಸಮಸ್ಯೆಗಳಿದ್ರೆ ಬನ್ನಿ, ಕೂತ್ಕೊಳ್ಳೋಣ, ಕೂತ್ಕೊಂಡು ಮಾತಾಡಿ. ನಾನು ಅವತ್ತು ಹೇಗಿದ್ನೋ ಇವತ್ತು ಅಷ್ಟೇ. ನೀವು ಇಲ್ಲಿ ಕರೆದ್ರು ಬರ್ತೀನಿ, ಇಲ್ಲ ನೀವು ಅಲ್ಲಿಗೆ ಬಂದ್ರು ಕೂತ್ ಮಾತಾಡ್ತೀನಿ. ದಯಮಾಡಿ ಎಲ್ಲ ಯುವಕರು ಏನಿದ್ರೆ ಎಲ್ಲ ಬಳಸ್ಕೊಳ್ಳೋಣ. ಒಂದು ನಾವೆಲ್ಲರೂ ಸೇರಿ ಜೊತೆಗೂಡಿ ನಮ್ಮ ಒಂದು ಊರಿನ ಎಷ್ಟು ಸಾಧ್ಯನೋ, ಊರೇ ಅಲ್ಲ, ಇವತ್ತಿಡೀ ರಾಜ್ಯಾದ್ಯಂತ ಸಿಕ್ಕಿರ್ತಕ್ಕಂಥ ಅವಕಾಶಗಳಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡೋಣ. ಯಡ್ಡಪ್ಪ ಸ್ವಾಮಿ ಎಲ್ಲರ ಬದುಕಿನಲ್ಲಿ ಒಳ್ಳೇದು ಮಾಡ್ಲಿ ಅಂತ ನಾನು ಹೇಳಿದ್ದೀನಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.